ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕುಣಿಗಲ್ನಲ್ಲಿ ನಿನ್ನೆ ನಡೆದ ಮಾರಣಾಂತಿಕ ಹಲ್ಲೆಯನ್ನ ಖಂಡಿಸಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾ.ಸಿಎನ್ ಅಶ್ವತ್ಥನಾರಾಯಣ್ ಅವರು ಇಂದು ರಾಮನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು ಮತ್ತು ಗಾಯಾಳುವನ್ನ ಕುಣಿಗಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಯೋಗಕ್ಷೇಮವನ್ನ ವಿಚಾರಿಸಿದರು.
ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಏನೊಂದು ಇತ್ತೀಚೆಗೆ
ಏ ಮೋಹನಣ್ಣ.
ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಡೀತಿರುವಂಥ ಒಂದು ಗಲಾಟೆಗಳು, ಹೊಡೆದಾಟಗಳು, ನಮ್ಮ JDS ಕಾರ್ಯಕರ್ತರನ್ನ, BJP ಕಾರ್ಯಕರ್ತರನ್ನ ಹಲ್ಲೆ ಮಾಡುವಂಥದ್ದು, ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಳ್ತಿರೋಂಥದ್ದು, ಇವೆಲ್ಲವೂ ಕಾಂಗ್ರೆಸ್ ಪಕ್ಷದವರು ಮಾಡ್ತಿದ್ದಾರೆ. ಅದನ್ನ ಎಲ್ಲೊಂದು ಕಡೆ ತಡೆಯೋದ್ರಲ್ಲಿ ಆಡಳಿತ ಚುನಾವಣಾ ಅಧಿಕಾರಿಗಳು ಇಲ್ಲಿ ವಿಫಲರಾಗಿದ್ದಾರೆ. ಅಧಿಕಾರ ದುರ್ಬಳಕೆ ಆಗ್ತಿದೆ ಅನ್ನುವಂಥದ್ದು ನಮ್ಮ ಸ್ಪಷ್ಟ ಆಪಾದನೆ. ಕಂಪ್ಲೇಂಟ್ ಕೊಡೋಕ್ಕೂ ಎಷ್ಟೋ ನಮ್ಮ ಹಲ್ಲೆಗೆ ಒಳಗಾಗಿರುವಂಥ ವ್ಯಕ್ತಿಗಳು ಕಂಪ್ಲೇಂಟ್ ಕೊಡೋಕ್ಕೂ ಎದುರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ನೀವೇ ನೋಡಿದ್ದೀರಾ, ರಸ್ತೆಯಲ್ಲಿರೋ ವಿಡಿಯೋ ಕ್ಯಾಮ್ರಾ ಯಾವ ರೀತಿ ಮಂಜುನಾಥನೇ ಚಂದ್ರಪ್ಪ ಅವರು ಅವನ ರಸ್ತೆನಲ್ಲಿ ಒಂದು ದೊಡ್ಡ ಗುಂಪು ಹೇಗೆ ಹೊಡೆದ್ರು, ಎಲ್ಲ ಸೇರ್ಕೊಂಡು ಹೇಗೆ ಹೊಡಿತಾರೆ, ಅವ್ರ ಬದುಕಿದೆ ಹೆಚ್ಚು. ಇದನ್ನ ಎಲ್ಲ ಒಂದ್ ಕಡೆ ಸುವಮೋಟೋನೇ ಕೇಸ್ ಹಾಕಬೇಕಿತ್ತು. ಯಾವ ರೀತಿ ಒಂದು 307 ಕೇಸ್ ಹಾಕ್ಬೇಕಾಗಿತ್ತು. 307 ಕೇಸ್ ತಗೊಂಡಿದೀವಿ ಅಂತ ಆಗುತ್ತೆ ಲೆಕ್ಕಕ್ಕೆ. ಆದರೆ ಯಾವ ಕೇಸನ್ನ ಯಾವ ಸೆಕ್ಷನಲ್ಲಿ ತಗೊಳ್ಬೇಕಿತ್ತು ಅದನ್ನು ತಗೊಂಡಿಲ್ಲ. ಏನ್ ನೆಪ ಮಾತ್ರಕ್ಕೆ ಒಂದು ಕಂಪ್ಲೇಂಟು, ಅವ್ರು ಹೊಡೆಯೋರ್ಗೆ ಇನ್ನ ಹೊಡೀರೋ ಅನ್ನೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಿದ್ದಾರೆ. ಇದನ್ನ ಚುನಾವಣೆ ಆಯೋಗಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೂ ಬಹಳ ಪ್ರಬಲವಾಗಿ ಕಂಪ್ಲೇಂಟನ್ನು ಕೊಟ್ಟು ಈ ರೀತಿ ಅಧಿಕಾರಿಗಳು ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೋತಿದ್ದಾರೆ. ಕೇವಲ ಖ್ಯಾತೆ ತೊಂದರೆ ನಮ್ಮ JDS ಮತ್ತು BJP ಕಾರ್ಯಕರ್ತರಿಗೆ ನಾಯಕರುಗಳಿಗೆ ಮಾಡಿ ಅವ್ರು ಎಷ್ಟು ಬೇಕಾದ್ರೆ ವಾಹನಗಳು ಓಡಾಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು, ಏನು ಬೇಕಾದ್ರೆ ಕೊಡ್ಬೋದು, ಯಾರನ್ನು ಬೇಕಾದ್ರೆ ಹೊಡಿಬೋದು, ಯಾರನ್ನು ಬೇಕಾದ್ರೆ ಎದುರಿಸ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ಹಾಗಾಗಿ ಡಾಕ್ಟರ್ ರವಿ ಅವರು, ಕೃಷ್ಣಣ್ಣ ಅವರು, ಕೃಷ್ಣಕುಮಾರ್ ಅವರು, ಜಗದೀಶ್ ಅವರಿದ್ದಾರೆ, ಬಲರಾಮ್ ಅವರಿದ್ದಾರೆ, ಎಲ್ಲರ ಒಂದು ಸಮ್ಮುಖದಲ್ಲಿ ಹೇಳಕ್ಕೆ ಇಷ್ಟಪಡೋದು, ಇಲ್ಲಿ ಶಾಂತಿಯುತವಾಗಿ ಚುನಾವಣೆ ನಡೀಬೇಕು, ಶಾಂತಿಯಿಂದ ನಡಿಬೇಕು, ಯಾವ ಹೊಡೆದಾಟ ಇರಬಾರ್ದು. ಮತದಾನ ಮಾಡೋರು ಜನರು, ಮತದಾನ ಮಾಡೋಕ್ಕೆ ಜನ ನಿಶ್ಚಯ ಮಾಡಿ ಮತದಾನ ಮಾಡ್ತಾರೆ. ಈ ರೀತಿ ಎದುರಿಸುವಂಥ ಅವಕಾಶವನ್ನು ಕೊಡದೆ, ಯಾರನ್ನೂ ಹಲ್ಲೆ ಮಾಡಲಿಕ್ಕೆ ಅವಕಾಶವನ್ನು ಕೊಡದೆ ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು. ಹಾಗಾಗಿ ಪ್ಯಾರಾಮಿಲಿಟರಿ ಫೋರ್ಸನ್ನು ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಕ್ಷೇತ್ರದ 24 ಕೇಸ್ ಹಾಕಿದ್ದಾರೆ. ಹೇಳ್ದಲ್ಲ, ಕ್ಯಾಮ್ರಾದಲ್ಲೇ ಕಾಣ್ತಿದೆ.
ಯಾವ ರೀತಿ ಒಂದು ದೊಡ್ಡ ಗುಂಪೆ ಬಂದು ಹಲ್ಲೆ ಮಾಡಿರುವಂಥದ್ದು, ಚಾಕು ತಾನು ಚುಚ್ಚಿದ್ರು, ಅವ್ನು ಸಾಯಿಸ್ಲಿಕ್ಕೆ ಹೋಗಿರೋ, ಚಾಕು ತಗೊಂಡು ಏನು ಮುಟ್ಟಕ್ಕೆ ಹೋಗಿರೋ, ತೋರಿಸ್ಲಿಕ್ಕೆ ಹೋಗಿರೋ, ಚುಚ್ಚಿದ ಮೇಲೆ ಏನಪ್ಪ ಇದೆ? ಪ್ರಾಣ ತಗೊಳಕ್ಕೆ ತಾನೇ ಹೋಗಿರೋದು, ಜೀವಾಪಾಯನೇ ತಾನೇ ಇದ್ದಿದ್ದು, ಬೆದರಿಕೆ ಅಲ್ಲ ಅದು. ಬೆದರಿಕೆ ಅನ್ನೋದು ಏನು ಮಾಡ್ತಿದ್ರೆ ಬೆದರಿಕೆ. ಚುಚ್ಚಿದ ಮೇಲೆ ಏನಾಗುತ್ತೆ? ಪ್ರಾಣ ತೆಗಿಲಿಕ್ಕೆ ಹೋಗಿದ್ದವ್ರಲ್ವಾ? ಪ್ರಾಣ ತೆಗಿಲಿಕ್ಕೆ ಹೋಗಿರೋ ಕೇಸನ್ನ ಭಯ ಪಡಿಸ್ಲಿಕ್ಕೆ ಹೋಗಿದ್ದಾರೆ ಅಂದ್ರೆ ಯಾವ ರೀತಿ ಕೇಸ್ಗಳು? ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಕಣ್ಣು ಮುಂದೆನೆ ಸಾಕ್ಷಿ ಇದ್ರು, ಯಾವ ಕೇಸನ್ನು ದಾಖಲು ಮಾಡಬೇಕಿತ್ತು, ಯಾವ ರೀತಿ ಕ್ರಮವನ್ನು ವಹಿಸಬೇಕಾಗಿತ್ತು, ಆ ಕ್ರಮವನ್ನು ವಹಿಸೋದ್ರಲ್ಲಿ ಸಂಪೂರ್ಣವಾಗಿ ಪೊಲೀಸವರು ವಿಫಲರಾಗಿದ್ದಾರೆ, ಅವ್ರ ಕೈಗೊಂಬೆ ಆಗಿದ್ದಾರೆ ಅಂತಾನೆ ನಾವು ಹೇಳಕ್ ಇಷ್ಟಪಡ್ತೀವಿ. ಹಾಗಾಗಿ ಈ ಕೈಗೊಂಬೆಗಳಾಗಿರೋನ್ನ ತಕ್ಷಣ ತೆರವುಗೊಳಿಸಿ ಅವ್ರನ್ನ ಬದಲಾಯಿಸಿ ಬೇರೆ ನ್ಯಾಯಯುತವಾಗಿರುವಂಥ ಕಾನೂನು ಪಾಲನೆ ಮಾಡೋಂಥ ಅಧಿಕಾರಿಗಳನ್ನ ಹಾಕ್ಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ. ಸಾರ್ವಜನಿಕರು, ಕಾರ್ಯಕರ್ತರು ಯಾರು ಎದುರು ಇಲ್ಲ, ನೀವು ನಿರ್ಭೀತಿಯಿಂದ ಇರ್ರಿ, ಧೈರ್ಯವಾಗಿರ್ರಿ. ನಿಮ್ಮನ್ನ ಏನನ್ನು ಯಾವ ಒಂದು ಬೆದರಿಕೆಗೆ, ಹಲ್ಲೆಗೆ ಅವಕಾಶವನ್ನು ಕೊಡದೆ ಎಲ್ಲರನ್ನು ಸುರಕ್ಷಿತವಾಗಿ ಕಾಪಾಡಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ ಅಂತ ವಿಶ್ವಾಸ.
ಬಜರಂಗ ದಳದವ್ರನ್ನ
बोलो भारत माता की।
ಬಜರಂಗ ದಳದವ್ರನ್ನ ಅರೆಸ್ಟ್ ಮಾಡ್ತಾರಂತೆ.
ಯಾರು
ಬಜರಂಗ ದಳದ ಕಾರ್ಯಕರ್ತನ ಯಾರೋ ಅರೆಸ್ಟ್ ಮಾಡ್ತಾರಂತೆ.
ನನ್ಗೇನು ಮಾಹಿತಿ ಇಲ್ಲ, ಇದ್ರ ಬಗ್ಗೆ ಡಾಕ್ಟ್ರು ಮಾತಾಡ್ತಾರೆ, ಕೃಷ್ಣಕುಮಾರ್ ಅವ್ರು ಮಾತಾಡ್ತಾರೆ. ಇನ್ನು ಮಿಕ್ಕಿದ ಏನೇನು ಇನ್ನೂ ಕಂಪ್ಲೇಂಟ್ಗಳು ಕೊಟ್ಟಿರೋದ್ರ ಬಗ್ಗೆ ಇನ್ನೂ ಪ್ರತ್ಯೇಕವಾಗಿ ದಿನಾನೂ ಎಲ್ಲೆಲ್ಲಿ ಏನೇನು ಅಧಿಕಾರ ದುರ್ಬಳಕೆ ಆಗುತ್ತೆ, ಈ MCC model code of ಕಂಡಕ್ಟ್ನಲ್ಲಿ ಏನೆಲ್ಲ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೋತಾರೆ, ಇವೆಲ್ಲವನ್ನು ಸಾಕ್ಷ್ಯ ಆಧಾರಿತವಾಗಿ ಎಲ್ಲ ಫೋಟೋಗಳನ್ನ ಇಟ್ಕೊಂಡು ಅಲ್ಲಲ್ಲೇ ದಿನಕ್ಕೆ ಒಂದು 50 ಕಂಪ್ಲೇಂಟ್ ಕೊಡಬೇಕಾಯ್ತದೆ. ದಿನಾನೂ ಎಲ್ಲ ನಮ್ಮ ಸದಸ್ಯರುಗಳು, ಕಾರ್ಯಕರ್ತರು, JDS BJP ಅವರು ಎಲ್ಲ ಕಾರ್ಯಕರ್ತರು, ನಾಯಕರು ಅಲ್ಲಲ್ಲೇ ಫೋಟೋ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.